ಅಬಾ ಬಾ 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 ಮಾಮ
ಒಂದ್ ಒಂದ್ ಸೌಂಡರ್ ಕೊಡುವ ಅಣ್ಣ, ಇಟ್ಟು ಚಂದ ನಿಂಬಿಕೆ ತಿಲ್ಲಕತ್ತೀನಿ
ಅಲ್ಲ, ನನ್ನ ಮೈ ಕೂದಲಲ್ಲಿ ಎದ್ ನಿಂತು ಅಪ್ಪ. ಈ ನಿಂಬೆಹಣ್ಣು ತಿಂದದ್ ನೋಡಿ ಕೂದಲೆಲ್ಲ ಎದ್ದು.
ನೋಡ್. ಇವ್ರಿಗೆ ಯಾವ್ದ ಕಾಯಿಲೆ ಇರ್ಬೇಕ್ರಿ, ಮೈ ಕೂದಲು ಎದ್ದು ನಿಂದಿರ್ಲಾಗತ್ತ ಅಂತ.
ಅಲ್ಲ, ನಿಂಬೆಹಣ್ಣು ಯಾರು ತಿಂತಾರೆ ಹಿಂಗಂತ ಅಷ್ಟು ರುಚಿ ಕಟ್ ತಿಂತಿದ್ದಲ್ಲ, ಅದೇನು ಜಾಮೂನ ಏನು?
ಇದು ಮಜಾ ಟಾಕಿದಾಗ ತಿಂದಾಗನೇ ಜಗ್ಗೇಶ್ ಅವ್ರು ಹೇಳಿದ್ರು, ಅಲ್ಲ ನಿಂಬೆಹಣ್ಣು ಇಷ್ಟೊಂದು ಆಹ್ಲಾದಕರವಾಗಿ ತಿಂತಾ ಇದೆಯಲ್ಲ, ಬೆಳಿಗ್ಗೆ ಇಳಿಸ್ಬೇಕಾದ್ರು ಹಂಗೆ ಇಳಿಸ್ತೀಯಾ ಅಂತ ಕೇಳಿದ್ರು.
ಹೌದು, ಹಂಗೆ
ನೋಡಿದ್ರ ಮಜಾ ಟಾಕಿದ್ರೆ ನೋಡಿರ್ಬೇಕು ಮೋಸ್ಟ್ಲಿ ಯಾರಿಗಾರ ನೋಡಿರನ ಯಾರ?
ನೋಡಿ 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 ಎಲ್ಲಾರು ನೋಡ್ಯಾರ.
ಹ್ಮ್ ಹ್ಮ್ ಚೆಕ್ ಮಾಡ್ರಿ, ಯೂಟ್ಯೂಬ್ ಅಲ್ಲಿ ಸಿಗುತ್ತೆ.
ಅಷ್ಟು ಹಂಗೆ ಇಳಿಸ್ತೀರ?
ಹಾ ಹ್ಮ್
ಅಷ್ಟು ಹಂಗೆ ಇಳಿಸ್ತೀರ? ಆ ವಾ ವಾ, ನಾ ಸ್ವಲ್ಪ ದೂರ ಸರಿಬೇಕಪ್ಪ. ಅಲ್ಲ, ಇಷ್ಟೊಂದು ಆನಂದವಾಗಿ ಒಳ್ಳೆ ಇದ್ದ ತಿಂತೀರಲ್ಲ
ಫಸ್ಟ್ ದೇವ್ರ ತಿಂತಿದ್ರಿ ಹಿಂಗ, ನೆಕ್ಸ್ಟ್ ನಾನೇ.
ಅಲ್ಲ, ನಿಂಬೆಹಣ್ಣ ವಿಶ್ವದ ಹಾಕಲ್ಲ, ಅದಕ್ಕೆ ಆಗೈತೆ ನಿಮ್ಮದು. ಹಾ,
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು.
ಏ ಯಾರೋ ಬಂದಿಲ್ರಿ ಹುಡುಗಿ? ಅಯ್ಯೋ
ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು.
ಹಿಂದೆ ತಂದು ನಿಲ್ಸ್ಕೊಂಡು ಮುಂದೆ ಹಾಲಾಗಂತೀರಿ ಯಾಕ ಮರ? ಮುಂದೆ ನಿಂದಿರ್ತೀರ ನಾನು? ಏ ನಮ್ಮ ಮಾಮನ ಏನಂತ ಹೇಳಿದ್ರು ಹಳೆಂದು.
ಇಂಥ ಬ್ಯೂಟಿ.
ಓಕೆ ರೀ, ಇನ್ನು ಬಹಳಷ್ಟು ಕಾರ್ಯಕ್ರಮಗಳದಾವ. ಬೇಜ ನಮ್ಮ ಇನ್ನೂ ಬಿಟ್ರೆ ಹಂಗೆ ಕುಣಕ ಕುಣಿಯೋದು ಆಡೋದು ಬಾಳದವ್ರು ನಮ್ಮ ಸುಮ್ಮನೆ ಮಾಡ್ಕೊಂಡ್ ಕುಂತ್ರ ಹಂಗಲ್ಲ. ಮಕ್ಕಳು ಪೇರೆಂಟ್ಸ್ಗಳು ಕಾಯ್ತಿರ್ತಾರ. ಮಕ್ಕಳ ಕಾರ್ಯಕ್ರಮ ನೋಡ್ರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶಾಂತ ಇಲ್ಲಿ ಬಾಮ
ಹ್ಮ್
ಬರ್ರಿ.
ಯಾಕಂದ್ರೆ ಇಲ್ಲಿ ಆರ್ಕೆಸ್ಟ್ರಾದವರೆಲ್ಲ ಬಂದಾರ.
ತಂಡದ ಕಲಾವಿದರನ್ನ ಪರಿಚಯ ಮಾಡ್ಕೊಡ್ಬೇಕು ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ ಬಲ್ಟಿಗೆ ಅಂತ ಹೇಳಿ. ಆ ಸಿಂಗರು, ಅದೇ ರೀತಿಯಾಗಿ ಇವರು ಆಶಾ ಲಿಂಗ್ಸೂರು, ಇವರು ಕೂಡ ಸಿಂಗರು. ಸರಸ್ವತಿ ಸರಸ್ವತಿ ಲಿಂಗಸುಗೂರು ಅವರು ಅವರು ಕೂಡ ಸಿಂಗರೇ. ಇದು ಒಂದು ನಮ್ಮ ಶರಣ ಗೂಗಿಬಾಳ್ ಅವರ ತಂಡದ ಆ ನಾಯಕತ್ವದಲ್ಲಿ ಈ ಒಂದು ತಂಡ ಮಾಚನೂರು ಅಂತೇಳಿ, ಅವ್ರು ಉಮೇಶ್ ನಾಯಕ ಜೂನೂರು ಅಂತೇಳಿ. ಸೊ ಈ ಒಂದು ತಂಡದೊಂದಿಗೆ ಒಂದು ತಂಡವನ್ನು ಕಟ್ಕೊಂಡ್ ಬಂದಿದ್ದಾರೆ. ಆ ಮುಂದಿನ ಡ್ಯಾನ್ಸ್ ಆದ್ಮೇಲೆ ಇವರ ಕಾರ್ಯಕ್ರಮಗಳು ಕೂಡ ಪ್ರಾರಂಭವಾಗ್ತವೆ.
ಓಕೆ, ಈಗ ನಾವು ನಿರ್ಗಮಿಸೋ ಕಾಲ ಕೂಡಿ ಬಂದಿದೆ. ಲಾಸ್ಟ್ ಒಂದು ಡೈಲಾಗ್ ಹೇಳ. ಲೇ ಇದು ತೋಳಲ್ಲ ಕಣ, ತೊಲೆ ತೊಲೆ ಸಾಕ. ಓಕೆ, ಟೆನ್ನಿಸ್ ಕೃಷ್ಣನ ಅಣ್ಣನ್ ಬಹಳ ಬಿರ್ಸದಪ್ಪ.
ಅಲ್ಲಿ ಯಾರೋ ಏನೋ ಮಾಡ್ತಾ ಇದ್ದಾರೆ ಅಲ್ಲಿ.
ಅಲ್ಲೇ ಏ ಲೈಟ್ ಹಾಕ್ಯಾರ.
ಹ್ಮ್ ಹೌದಾ? ನಾನೇನೇನು ಗುಂಡ ಗುರಿ ಇಟ್ಕೊಂಡ್ ಕುಂತಾನಂತ ಹೇಳಿದ್ ನಾನು.
ಇಲ್ಲ.
ಅಲ್ಲಿ ಏನೋ ಮಾಡ್ಲಾಗಿದ್ದಾರ ಅಂದ್ರೆ ಅರ್ಥ ಏನೋ ಏನೋ ಚೇಷ್ಟೆ ಮಾಡ್ಲಾಗತ್ತಾರ ಅಂತ ಹೇಳಿದೆ.
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ಹಂಗಲ್ಲ. ಅದು ತಲೆ ಕೂದ್ಲಿಲ್ಲ ಅವ್ರು ಬಂದಾರ ಬ್ಯಾಗ್ ಹೊಟ್ಕ.
ಹ್ಮ್ ಹಾ
ತಲೆಗ ಕೂದಲಿಲ್ಲಾದ್ರ ಬಂದಾರ.
ಹಾ ಅಣ್ಣ, ನಮಗಿಷ್ಟು ಕೆಂಡಲ್ ಮಾಡ ನಮ್ಗೆ ಗೊತ್ತಾಗಂಗಿಲ್ಲ.
ಹ ಹಂಗಲ್ಲ ಅವ್ರು.
ಅಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ಗೆ ಒಂದು ಕೂದಲಿಲ್ಲ, ನಾವೆಲ್ಲ ಯಾವ ಲೆಕ್ಕ?
ಹ ಇಲ್ಲಿ ವಿಶೇಷ ಅಲ್ಲ, ಬ್ಯಾಗ್ ಹೊಡೆದಾಗ ವಿಶೇಷ, ಬ್ಯಾಗ್ ಹೊಡೆದಾಗ ವಿಶೇಷ, ನೀವೇ ವಿಶೇಷ, ವಿಶೇಷ ಅತಿಥಿ.
ಸೂಪರ್ ಸ್ಟಾರ್. ಹಾ ಅಂದ್ರ ನಾನೇ ಈಗ. Thank you, thank you so much. ನೀವೆಲ್ಲ ವಿಶೇಷ ವ್ಯಕ್ತಿಗಳನ್ನಾಗಿ ಮಾಡಿದ್ದಕ್ಕೆ ಧನ್ಯವಾದಗಳು.
ನೆಕ್ಸ್ಟ್ ಮುಂದಿನದಾಗಿ Thank you.
ಮುಂದಿನ.